ಬಾಲ ಎಲ್ಲ ಕಸ ಹೊಡೆದ್ನಿ, ಇನ್ನು ನೀರು ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ರಂಗೋಲಿ ಹಾಕ್ತಾನೆ. ಯಾಕೋ ಊರಿಗೆ ಬಂದ ಸ್ವಲ್ಪ ಆರಾಮ ಇಲ್ದಂಗೆ ಆಗ್ಬಿಟ್ಟತಿ. ಏನು ಮಾಡೋದು, ಏನಾದ್ರೂ ನಮ್ಮ ಕೆಲಸ ನಾವು ಮಾಡಬೇಕು. ಹಾಸತ್ಕೊಂಡು ಮಕ್ಕೊಳಕ್ಕಂತೂ ಬರಂಗಿಲ್ಲ. ಇದು ಅಮ್ಮನ ಮನಿನೂ ಅಲ್ಲ, ಅತ್ತಿ ಮನೆ. ಅತ್ತಿ ಮನಿನ ಬೇರೆ, ಅಮ್ಮನ ಮನಿನ ಬೇರೆ. ನೀರು ಕೊಚ್ಚನ್ ಸರಿ, ಮತ್ತೆ ಯಾರಾದರೂ ಕೇಳಿಸ್ಕೊಂಡ್ರೆ ಏನಂತಾರೇನೋ ಮತ್ತೆ. ನೀರು ಹೊಡೆದಿದ್ದು ಆಯಿತು. ಪಡ ಪಡ ಸ್ನಾನ ಮಾಡ್ಕೊಂಡು ಬಂದ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತು. ಮತ್ತು ಅವ್ರ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ರೆ ಪ್ಯಾಕ್ ಮಾಡ್ಕೋಬೇಕು. ಮತ್ತೆ ಇನ್ನು ಏನೇನು ಮಾತಾಡ್ಕೊಂಡಾರೋ ಏನೋ, ನನ್ನ ಮುಂದೆ ಅಂತೂ ಏನು ಹೇಳೇ ಇಲ್ಲ. ನೋಡೋಣ ಏನೇನಂತಾರ ಅತ್ತಿ ಅಂತೇಳಿ ಗೊತ್ತಾಗ್ತೈತಿ. ರೀ ರೀ ಮಕ್ಕೊಂಡಾರ ಅನ್ಸತಿ, ಅದಕ್ಕೆ ನಾನು ಕರೆದ್ರು ಸುಮ್ಮ ಅದಾರು. ಇವತ್ತು ನಾನು ಸ್ನಾನ ಮಾಡಿ ಬರ್ತೇನೆ ಮತ್ತೆ ಹೋಗಿ. ಮತ್ತಿಲ್ಲ ಅಂದ್ರೆ ಅವನು ಅವ್ರು ಮಾಡ್ಬೇಕು ಹೋಗಿ ಸ್ನಾನ. ಅಯ್ಯೋ, ಕಣ್ಣ ತೆಗ್ದಾರಲ್ಲ, ಕಣ್ಣು ತೆಗೆದ್ರೆ ಯಾಕೆ ಮಾತಾಡಬಾರ ನನ್ನ ಜೊತೆ? ಏನೇನು ನೋಡಿ, ನಾನು ಸ್ನಾನ ಮಾಡಿ ಬಂದ್ಬಿಡ್ತೇನೆ.
ಯಾಕೋ ನಿದ್ದೆ ಬರೋತು, ಏನು ಮಾಡ್ಬೇಕಂತ ಗೊತ್ತಾಗೋತು. ಈಗ ನೋಡಿದ್ರೆ ರೀ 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 ಅಂದ್ಲು. ಯಾಕೇನೋ ಮನ್ಸಿಗೆ ಒಂಥರ ಬೇಜಾರಾಗತೈತಿ. ಈ ಮನೆ ಬಿಟ್ಟು ಹೋಗಕ್ಕೆ ನನಗಂತೂ ಮನಸ್ಸೇ ಇಲ್ಲ. ಏನು ಮಾಡೋದು ಮತ್ತು? ಅದು ಏನು ಸಣ್ಣ ಮನೆ ಐತಿ, ಅಲ್ಲಿ ಹೋಗಿ ಇರಕ್ಕೆ ನನಗೆ ಆಗಂಗಿಲ್ಲ. ಅಂತ ಹಳ್ಳಿ ಮನ್ಯಾಗ, ಅಂತ ವಿಲೇಜ್ ಮನ್ಯಾಗ ನನಗೆ ಇರೋಕ್ಕಾಗಲ್ಲ. ಅಲ್ಲಿ ಹೋಗಿ ನಾವು ಉಳಿದ್ಬಿಟ್ರೆ ನಾ ಗೀತಾಗ ಏನಂತ ಹೇಳಿ? ಅದೇ ನನಗೆ ಒಂದು ಯೋಚನೆ ಆಗ್ಬಿಟ್ಟತಿ. ಆಕಿನೂ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡ್ಲಾ ಅಂತ ಹೇಳಿ. ಏನು ಮಾಡಬೇಕು ಏನಂತ ಹೇಳಿ ಅಲ್ಲಿಗೆ ಹೋದ್ಮ್ಯಾಗ ಮಾತಾಡಬೇಕು. ಹಠ ಮಠ ಸುಮ್ಮನೆ ಇರ್ತೀನಿ, ಮತ್ತೆ ಏನು ಮಾಡೋದು? ಅಲ್ಲ, ಯಾಕೆ ಒಮ್ಮಿಲೆ ಸಡನ್ನಾಗಿ ಅಪ್ಪ ಹಿಂಗಳಾಕತ್ತಾರು? ಯಾಕೆ ಈ ರೀತಿ ಆಯಿತು ನನ್ನ ಜೀವನ? ಯಾಕೆ ಈ ರೀತಿ ಎಲ್ಲ ಲಾಸ್ ಆಯಿತು? ಒಂದು ನನಗೆ ಗೊತ್ತಾಗತ್ತೇನ ಇಲ್ಲ. ಏನು ಮಾಡಲಿ? ಗೀತಾ ಏನು ಮಾಡ್ತಾ ಇದ್ದಾಳೇನೋ, ಅವಳು ಎಷ್ಟು ಯೋಚನೆ ಮಾಡ್ತಾ ಇದ್ದಾಳೇನೋ, ಅವಳ ಲೈಫ್ ಹೇಗೆ? ಇದೆಲ್ಲ ಸರಿ ಹೋಗೋವರೆಗೂ ಅವಳಿಗೆ ಹೇಳಿ ನಮ್ಮ ಜೊತೆನೇ ಕರ್ಕೊಂಡು ಹೋಗ್ತೀನಿ. ಅಪ್ಪ ಅಮ್ಮಗೆ ಹೇಗಾದರೂ ಒಪ್ಪಿಸ್ತೀನಿ. ಆ, ಅಲ್ಲಿಂದ ನಾವು ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ ಅಪ್ಪ ಅಂತ ಹೇಳಿ ಅಪ್ಪಗೆ ಒಪ್ಪಿಸಿ ಅವಳು ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಕೇಳ್ತೀನಿ ಗೀತಾನ, ನಮ್ಮ ಜೊತೆ ಬರ್ತೀನಿ ಅಂತ ಅಂದರೆ ಅವಳಿಗೆ ನಮ್ಮ ಜೊತೆನೇ ಕರ್ಕೊಂಡು ಹೋಗ್ತೀನಿ. ಇವಳು ಸ್ನಾನ ಮಾಡಕ್ಕೆ ಹೋಗಿದ್ದಾಳೇನೋ, ಇವಳು ಬರಲಿ, ಆಮೇಲೆ ನಾನು ಸ್ನಾನ ಮಾಡಿಕೊಂಡು ನಾನು ಹೋಗಿ ಬರ್ತೀನಿ.
ರೀ, ಎಚ್ಚರ ಇದ್ರು ನನ್ನ ಜೊತೆ ಯಾಕೆ ಮಾತಾಡಲಿಲ್ಲ ನೀವು?
ಏನು ಮಾಡಲಿ, ನನ್ನ ಹಣೆ ಬರನೇ ಸರಿ ಇಲ್ಲ. ಆ, ನಿನ್ನ ಮದುವೆ ಆಗಿದ್ದೇ ಆಗಿದ್ದು ನನ್ನ ಜೀವನ ಎಲ್ಲ ಹಾಳಾಗ್ತಿದೆ. ನಾನು ಇಷ್ಟು ದಿನ ಸಂಪಾದಿಸಿದ್ದೆಲ್ಲ ಹಾಳಾಗೋಯ್ತು, ಎಲ್ಲ ನಿನ್ನಿಂದಾನೆ. ನೀನು ಒಬ್ಳು ದರಿದ್ರಳು. ನೀನು ನಮ್ಮ ಮದುವೆ ಆಗಿಬಿಟ್ಟು ನನ್ನ ಜೀವನನೇ ಹಾಳಾಗಿ ಹೋಗ್ಬಿಡ್ತು. ಹೋಗಿ ಇಲ್ಲಿಂದ, ನನ್ನ ಹತ್ರ ಮಾತಾಡಕ್ಕೆ ಹೋಗಬೇಡ.
ಯಾಕ್ರಿ ಬೆಳಿಗ್ಗೆ ಬೆಳಿಗ್ಗೆ ಈ ರೀತಿ ನನ್ನ ದರಿದ್ರದವಳು ಹಾಗೆ ಹೀಗೆ ಅಂತಿದಾರ? ನಾನೇನ್ರಿ ಮಾಡಿದೆ? ಅಲ್ಲ, ನಾನು ಮದುವೆ ಆಗಿ ಬಂದಿರೋದಕ್ಕೆ ನಿಮ್ದು ಯಾಕ್ರಿ ಹಾಳಾಗುತ್ತೆ? ನಾನು ಮದುವೆ ಆಗಿ ಬಂದ್ಬಿಟ್ಟು ಎಷ್ಟು ದಿನ ಆಯಿತು? ಇವಾಗ ಐದು ಆರು ಏನೋ ಏಳು ತಿಂಗಳು ಆಯಿತು ಇವತ್ತಿಗೆ. ಅದನ್ನು ಬಿಟ್ಟು ನೀವು ನೋಡಿದ್ರೆ ನನ್ನಿಂದಾನೇ ಅಂತಿದ್ದೀರ. ಅಲ್ಲ, ನಿಮ್ಮ ಆಫೀಸಲ್ಲಿ ಎಲ್ಲ ಲಾಸ್ ಆದರೆ ನಾನು ಹೇಗ್ರಿ ಕಾರಣ ಆಗ್ತೀನಿ?
ಎಲ್ಲ ನಿನ್ನಿಂದಾನೇ ಆಗಿದ್ದು. ನೀನೊಬ್ಳು ದರಿದ್ರದವಳು. ನಿನ್ನ ಮುಖ ನೋಡಿದ್ರೆ ಆಗೋ ಕೆಲಸನೂ ಆಗಲ್ಲ. ಇವಾಗ ನಾನು ನಿನ್ನ ಮುಖ ನೋಡಿ ನಂದು ಇನ್ನೂ ಏನು ಅನ್ಕೊಂಡಿದ್ನು ಅದು ಆಗದಿರೋ ಹಾಗೆ ಮಾಡಬೇಕು ಅಂತ ಅನ್ಕೊಂತೀಯ. ಬದಲು ಇಲ್ಲಿಂದ ಹೋಗೆ, ಹೋಗು ಇಲ್ಲಿಂದ. ಇಲ್ಲ ಅಂದ್ರೆ ಕಪ್ಪಾಳೆ ಒಂದು ಹೊಡಿತೀನಿ ನೋಡಿ ಇವಾಗ. ಹೋಗ್ತಾ ಇರು ಇಲ್ಲಿಂದ.
ಯಾಕ್ರಿ ನಾನು ಅಂತ ತಪ್ಪು ಏನು ಮಾಡಿದೆ ರೀ? ಬೆಳಗ್ಗೆ ಎದ್ದ ತಕ್ಷಣ ನಾನು ಯಾಕ್ರಿ ಈ ರೀತಿ ಬೈತಾ ಇದ್ದೀರಾ? ನಾನು ಏನ್ರಿ ಅಂತ ತಪ್ಪು ಮಾಡಿದೆ? ಬರೀ ನನ್ನನ್ನು ಬೈಯೋದೇ ಮಾಡ್ತೀರಾ ಅಲ್ಲ, ನಿಮಗೆ ನಾನು ಬೈಯೋದು ಬಿಟ್ರೆ ಬೇರೆ ಏನೂ ಗೊತ್ತೇ ಇಲ್ವಾ?
ಸುಮ್ಮನೆ ಇಲ್ಲಿಂದ ಹೋಗ್ತಾರೋ ಅಳ ಮುಂಚಿ. ಯಾವಾಗ ನೋಡಿದ್ರು ಅಳ್ತಾನೆ ಇರ್ತಿದ್ಯಾ. ನೀನನ್ನ ಒಂದು ಫ್ರೆಂಡ್ ಅನ್ಕೊಂಡಿದ್ದೆ, ಆದ್ರೆ ನೀನು ಆ, ಎಲ್ಲನೂ ಹಾಳು ಮಾಡ್ತಾ ಇದೀಯ. ಇವಾಗ ನಿನ್ನ ಸಲುವಾಗಿ ನಾನು ಇವ್ರನ್ನೇ ಬಿಟ್ಟು ಹೋಗ್ಬೇಕಾಗಿ ಬಂತು. ನಾನು ನೋಡಿದ್ರೆ ಕೊಂದು ಬಿಡ್ಬೇಕು ಅಂತ ಅನಿಸ್ತಾ ಇದೆ. ಹೋಗೇ ಇಲ್ಲಿಂದ.
ಅಲ್ಲ ರೀ, ನಾನೇನ್ರಿ ಅಂತ ತಪ್ಪು ಮಾಡಿದ್ದೀನಿ? ಅಲ್ಲ, ನನ್ನ ಕಾಲ್ಗುಣದಿಂದ ಆಗಿದೆಯಾ ಅಂತ ನೀವು ಹೇಳ್ತಾ ಇದ್ದೀರಲ್ಲ. ನಾನು ಮದುವೆ ಆಗಿ ಬಂದ್ಬಿಟ್ಟು ಆರು ತಿಂಗಳಾಯ್ತು ರೀ ಇವಾಗ. ಈಗ ಹೆಂಗ್ರೆ ಅದು ಹಾಳಾಗ್ತತಿ? ಆಗಿದಾಗಿದ್ರೆ ನಾನು ಮದುವೆ ಆಗಿ ಬಂದ್ಮೇಲೆ ನಿಮ್ದು ಜೀವನ ಎಲ್ಲ ಹಾಳಾಗಬೇಕಾಗಿತ್ತು, ಇವಾಗಲ್ಲ ರೀ. ಯಾಕ್ರಿ ನನ್ನನ್ನು ಇಷ್ಟೊಂದು ದ್ವೇಷ ಮಾಡ್ತೀರಾ ನೀವು?
ಸಾರಿ ಸಾರಿ, ಅಳ್ಬೇಡ. ನಾನು ಯಾರನ್ನೂ ಅನ್ಕೊಂಡು ನಿನಗೆ ಅಂದ್ಬಿಟ್ಟೆ. ಸಾರಿ, ನನ್ನ ತಪ್ಪಾಯ್ತು, ಅಳ್ಬೇಡ ಪ್ಲೀಸ್, ಸಾರಿ.
ಆಯ್ತು ರೀ. ನೀವು ಯಾಕೆ ಯಾಕ್ರಿ ತಪ್ಪಾಯ್ತು ಅಂತ ನನ್ನ ಕೇಳ್ತೀರಾ? ನೀವು ನನ್ನ ತಪ್ಪಾಯ್ತು ಅಂತ ಕೇಳಬೇಡ್ರಿ.
ಅಲ್ಲ, ನಾನು ನಿನ್ನ ಕೇಳ್ತಾ ಸಾರಿ ಅಂತ ಹೇಳಿ ಇನ್ಯಾಕೆ ನನಗೆ ತಪ್ಪಾಯ್ತು ಅಂತ ಹೇಳ್ತಿದ್ದೆ? Sorry darling, I love you so much, I love you. ನೀನು ಈ ರೀತಿ ಅಳೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು. ಇನ್ನೊಂದ್ಸರಿ ನಿನಗೆ ಈ ರೀತಿ ಕೋಪದಲ್ಲಿ ನಾನು ಮಾತಾಡಲ್ಲ.
ಅಯ್ಯೋ, ನೀವು ಯಾಕ್ರಿ ಸಾರಿ ಕೇಳ್ತೀರಾ? I love you ರೀ, I love you so much. ನಾ ಯಾವಾಗಲೂ ನಿಮ್ಮನ್ನು ಪ್ರೀತಿಸ್ತಾನೆ ಇರ್ತೀನಿ. ನೀವು ಫ್ರೆಂಡ್ ಅಂತ ಅನ್ಕೋಬೋದು, ಆದರೆ ನಾನು ನಿಮ್ಮನ್ನ ಗಂಡನಾಗಿ ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ ರೀ. I love you so much ರೀ. ನನಗೆ ತುಂಬ ಖುಷಿ ಆಯ್ತು ನೀವು ನನಗೆ I love you ಅಂತ ಹೇಳಿದಕ್ಕೆ.
ಅಲ್ಲ, ನನ್ನ ಕಣ್ಣಿಗೆ ಒಮ್ಮೆಲೆ ಗೀತಾ ಕಾಣ್ತಾ ಇದ್ದಾಳು, ಒಮ್ಮೆ ಈಕೆ ಕಾಣತ್ತಾಳು. ನಾನು ಯಾರ ಜೊತೆ ಏನು ಮಾತಾಡತ್ತೆ ಅಂತ ನನಗೆ ಗೊತ್ತಾಗಲ್ತಲ್ಲ. ನನಗೇನಾದರೂ ಸ್ವಲ್ಪ ಹುಚ್ಕಿಚ್ಚು ಹಿಡಿತೇನೆ ಮತ್ತೆ? ಗೀತಾ ಯಾಕೆ ನನ್ನ ಕಣ್ಣಿಗೆ ಕಾಣ್ತಾ ಇದ್ದಾಳು? ಮನ್ಸಲ್ಲಿ ಗೀತಾ ಇರೋದಕ್ಕೆ ಗೀತಾನೇ ಕಾಣತ್ತಾಳೇನೋ ನನಗೆ. ಇವಾಗ ಒಂದ್ಸರಿ ನೋಡ್ತೀನಿ ತಡಿ.
ಯಾಕ್ರಿ ಹಾಗೆ ನೋಡ್ತಾ ಇದ್ದೀರಾ? ಆ, ಏನ್ ಅನ್ನಿಸ್ತಾ ಇದೆ ನಿಮಗೆ ನನ್ನ ನೋಡಿ? ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಅದು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇಲ್ಲ. ಇವತ್ತೇನು ನಾನು ನಿಮಗೆ ಬೇರೆ ತರ ಕಾಣಿಸ್ತಾ ಇದ್ದೀನಾ?
ಅದು ಹಾಗಲ್ಲ, ನೀನು ಹೇಗೆ ಇಲ್ಲಿಗೆ ಬಂದೆ? ಇದು ನನ್ನ ರೂಮಲ್ಲಿ, ನನ್ನ ಬೆಡ್ರೂಮಲ್ಲಿ ನೀನು ಹೇಗೆ ಬಂದೆ? ಅಪ್ಪ ಅಮ್ಮ ನೋಡಿಲ್ವಾ?
ಇಲ್ಲ ರೀ, ಅವ್ರೇನೋ ಮಲಗಿದ್ದಾರೆ, ಅವ್ರೇನೂ ನೋಡಿಲ್ಲ. ಯಾಕ್ರಿ ನೀವು ಈ ರೀತಿ ನನ್ನ ಕೇಳ್ತಾ ಇದ್ದೀರಾ?
ಹೌದಾ? ನಿನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು. I love you, I love you Janu, I love you so much. ನೀನು ನೋಡಿದ ತಕ್ಷಣ ನನ್ನ ಮನಸ್ಸಲ್ಲಿರೋ ಫೀಲಿಂಗ್ಸ್ ಎಲ್ಲ ಹೋಗ್ಬಿಡ್ತು, ತಾನಾಗೇನೆ ಹೋಯ್ತು. ನೀನು ಈ ಸ್ಮೈಲ್ ನೋಡಿದ್ರೆ ಸಾಕು, ನಾನು ಕಳೆದೋಗ್ಬಿಡ್ತೀನಿ ಡಾರ್ಲಿಂಗ್.
ಹೌದಾ ರೀ? ಆ, ಯಾಕ್ರಿ ಮತ್ತೆ ಇಷ್ಟು ದಿನ ನನಗೆ ನೀವು ಹೇಳೇ ಇರಲಿಲ್ಲ ಈ ರೀತಿ ಅಂತ?
ಹೇಗೆ ಹೇಳಿ? ಇಷ್ಟು ದಿನ ಅವಳೊಬ್ಳು ಇದ್ಲಲ್ಲ, ಅದಕ್ಕಾಗಿ ನಿನಗೆ ಹೇಳೋಕ್ಕಾಗಿರ್ಲಿಲ್ಲ. ಆದರೆ ಇವಾಗ ನಿನ್ಗೆ ಹೇಳಬೇಕು ಅಂತ ಅನಿಸ್ತು darling. I love you so much.
I love you ರೀ, I love you so much ರೀ.
ಬಾ, ಹಗ್ ಮಾಡು. ಹಗ್ ಮಾಡೇ ಇಲ್ಲ ಅಲ್ವಾ? ಎಷ್ಟು ದಿನ ಆಯಿತು?
ಹೌದು ರೀ, ನನಗೆ ನಾಚಿಕೆ ಆಗತ್ತೆ ರೀ, ನಾನು ಹೋಗ್ತೀನಿ, ಇನ್ನು ಅಡುಗೆ ಮಾಡಬೇಕು.
ಅಲ್ಲ, ಇವಳೇನು ಅಡುಗೆ ಮಾಡ್ಬೇಕಂತ ಇದ್ದಾಳೆ. ಇವಳು ಮೀನಾನ ಅಥವಾ ಗೀತಾನ ಗೊತ್ತಾಗ್ತಿಲ್ವಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ ನನಗೆ.
ಯಾಕ್ರಿ ಈ ರೀತಿ ನೋಡ್ತಾ ಇದ್ದೀರಾ? ಏನಾಯ್ತು ನಿಮಗೆ? ಇಷ್ಟೊತ್ತನ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಿ.
ಅಯ್ಯೋ, ನಾನು ಇಷ್ಟೊತ್ತನ ಜಾನು ಬಂದಿದ್ದ ಥರ ಕಾಣಿಸ್ತಾ ಇದ್ಲು. ಇವಳ ಮುಂದೆ ನನಗೆ ಜಾನು ಕಾಣಿಸ್ತಾ ಇದ್ಲಾ? ಅಯ್ಯೋ, ನಾನು ಅವಳು ಅನ್ಕೊಂಡು ಇವಳಿಗೆ ಏನಾದರೂ ಹೇಳ್ಬಿಟ್ನಾ?
ಯಾಕ್ರಿ ಯಾಕ್ರಿ ಈ ರೀತಿ ನಿಂತ್ಕೊಂಡು ನೋಡ್ತಾ ಇದ್ರಾ ಕಣ್ ಕಣ್ ಬಿಟ್ಕೊಂಡು? ಏನಾಯ್ತು ನಿಮಗೆ? ಇಷ್ಟೊತ್ತನ ಚೆನ್ನಾಗಿ ಮಾತಾಡ್ತಾ ಇದ್ರಿ, I love you ಎಲ್ಲ ಹೇಳಿದ್ರಿ. ನನ್ನ ಮೇಲೆ ನಿಮಗೆ ಅಷ್ಟೊಂದು ಪ್ರೀತಿ ಇದ್ರು ಯಾಕೆ ಇಷ್ಟ ಹೇಳಿರ್ಲಿಲ್ಲ? ಗೀತಾ ಇದ್ಲು ಅಂತ ಹೇಳಿರ್ಲಿಲ್ವಾ? ನನಗೆ ತುಂಬ ಖುಷಿ ಆಯ್ತು ರೀ, ನೀವು ನನ್ನ ಪ್ರೀತಿ ಮಾಡ್ತಿರ್ತಾರ ಅಂತೇಳಿ ಕೇಳಿದ್ರೆ ಸಾಕು ನನಗೆ ಈ ಅಷ್ಟು ಖುಷಿ ಆಗ್ತದೆ. ನೀವು ಬೈದಿರೋದೆಲ್ಲ ಗಾಳಿ ಹಾರ ಹೋದಾಗ ಆಯ್ತು ರೀ ನನಗೆ.
ಓ ಗಾಡ್, ನಾನು ಇವಳಿಗೆ ಹೇಳದ್ನಾ? ಶಿಟ್, ನನಗೆ ಯಾಕೆ ಗೀತಾ ಕಂಡಂಗಾಯ್ತು? ಇವಳು ಇವಳ ರೂಪದಲ್ಲಿ ನನಗೆ ಗೀತಾ ಯಾಕೆ ನಿಂತಿದ್ಲಿಲ್ಲಿ? ನಾನು ಅವಳಿಗೆ ಹೇಳಿದೆ, ಅದನ್ನು ಇವಳು ತಿಳ್ಕೊಂಡಿದ್ದಾಳೆ. ಇವಾಗ ಮತ್ತೆ ಏನಾದರೂ ಹೇಳಿದ್ರೆ ಇವಳು ತಪ್ಪಾಗಿ ತಿಳ್ಕೊಂಡ್ಬಿಡ್ತಾಳೆ. ಸುಮ್ಮನೆ ಕಾಫಿ ಮಾಡ್ಕೊಂಬಾ ಅಂತ ಹೇಳ್ಬಿಡ್ತೀನಿ. ಹೋಗು ಮೀನಾ, ಸ್ವಲ್ಪ ನನಗೊಂದು ಟೀ, ಒಂದು ಕಪ್ ಟೀ ಮಾಡ್ಕೊಂಡು ಬಾ. ಯಾಕೋ ಟೀ ಕುಡ್ಬೇಕು ಅನಿಸ್ತಾ ಇದೆ, ತುಂಬ ತಲೆ ನುಸ್ತಾ ಇದೆ. ಸಾರಿ, ಆವಾಗಲೇ ನಿನ್ನ ಬೈದ್ಬಿಟ್ಟೆ ಕೋಪದಲ್ಲಿ, ಸಾರಿ, ನನ್ನ ಕ್ಷಮಿಸ್ಬಿಡು.
ರೀ ನೀವೆಲ್ಲ ನನ್ನ ಕ್ಷಮಿಸು ಅಂತ ಕೇಳೋದಕ್ಕೆ ಹೋಗ್ಬೇಡ್ರಿ. ಈ ರೀತಿ ಎಲ್ಲ ಕೇಳೋದ್ರಿಂದ ನನಗೆ ಭಾಳ ಬೇಜಾರಾಗ್ತೈತ್ರಿ. ಆಯ್ತು ರೀ, ನಿಮ್ಗೊಂದು ಸರಿ, ನಿಮ್ಗೊಂದು ನಿಮ್ಗೊಂದು ಕಪ್ಪು ಮತ್ತು ಅತ್ತೆ ಮಾವ ಅಲ್ಲಿಗೆ ಹಾಲಲ್ಲಿ ಕೂತಿದ್ದಾರೆ, ಅವ್ರಿಗೆ ಟೀ ಮಾಡ್ಕೊಂಡು ಬರ್ತೀನಿ ರೀ. ಯಾಕೋ ರೀ ಇವತ್ತು ಮಧು ನೋಡಬೇಕು ಅಂತ ಅನಿಸ್ತಾ ಇದೆ, ಹೋಗಿ ಮಧು ನೋಡ್ಕೊಂಬರೋಣವಾ?
ನನಗೆ ಇವಾಗ ಆಗೋದಿಲ್ಲ, ಬೇಕಿದ್ರೆ ನಿಮ್ಮ ಹತ್ತಿರ ಕರ್ಕೊಂಡು ಹೋಗು, ನನಗೆ ತುಂಬ ಕೆಲಸಗಳಿದೆ, ಹೋಗು, ಮಾಡಬೇಕಾಗಿರುವಂಥ ಕೆಲಸಗಳಿದೆ, ಅದನ್ನೆಲ್ಲ ಮಾಡಬೇಕು. ಎಲ್ಲ ಪ್ಯಾಕಿಂಗ್ ಮಾಡ್ಕೊ ಅಂತ ಹೇಳಿದ್ರಲ್ಲ ಬಟ್ಟೆ, ಅದನ್ನೆಲ್ಲ ಬಿಟ್ಟು ಅಲ್ಲಿಗೆ ಇವಾಗ ಹೋಗುವಂಥದ್ದು ಏನಿದೆ?
ಅಲ್ಲ ರೀ, ಮತ್ತೆ ನಮ್ಮ ಜೊತೆ ಮಧುನೂ ಬರ್ತಾಳಲ್ವಾ, ಹಾಗಾಗಿ ಕೇಳಿದೆ ರೀ.
ಮಧು ಬರ್ತಾ ಇಲ್ಲ, ಮಧುಗೆ ಏನು ಹೇಳಿಲ್ಲ, ಮಧುಗೆ ಹೇಳ್ಬೇಡ, ಅವಳು ಕೂಡ ಫುಲ್ ಟೆನ್ಷನ್ ಆಗ್ತಾಳೆ. ಸೊ ಅವಳಿಗೂ ಕೂಡ ನೀನು ಹೋಗಿ ಅವಳಿಗೂ ಮನಸ್ಸಿಗೆ ವಿಚಾರ ಮಾಡಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ಯಾ. ಹೋಗು, ನನಗೆ ಟೀ ಮಾಡ್ಕೊಂಡು ಬಾ.
ಸರಿ ಆಯಿತು ರೀ.
ಓ ಗಾಡ್, ನಾನು ಇವಳಿಗೆ I love you ಹೇಳ್ಬಿಟ್ನಲ್ಲ, ಏನು ಮಾಡೋದು? ಇವಳು ಇವಾಗ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡು ಫುಲ್ ಖುಷಿ ಆಗಿಬಿಟ್ಟಿದ್ದಾಳೆ. ಶಿಟ್, ಏನಾಯಿತು? ನನ್ನ ಮುಂದೆ ಯಾಕೆ ಗೀತಾ ಬಂದ್ಲು? ಅಯ್ಯೋ ದೇವ್ರೆ, ಗೀತಾನ ಅನ್ಕೊಂಡು ಇವಳಿಗೆ ನಾನು I love you I love you darling ಅಂತ ಹೇಳ್ಬಿಟ್ಟೆ. ಅವಳು ಇರೋದಕ್ಕೆ ಅಂತ ನಾನು ಹೇಳ್ದೆ, ಹೆಸರು ಹೇಳಿಲ್ಲ, ಅದೊಂದು ಬಚಾವಾಗ್ಬಿಟ್ಟೆ. ಇಲ್ಲ ಅಂದಿದ್ರೆ ನಾನು ಫುಲ್ ಸಿಕ್ಕಾಕೊಂಡು ಅಯ್ಯೋ ಇವಳು ಯಾರವಳು ಯಾರವಳು ಅಂತ ಕೇಳಿದ್ರೆ ನಾನು ಏನು ಹೇಳಿ, ಹೆಸರೊಂದು ಹೇಳಿಲ್ಲ ಅಂತ ಚಲೋ ಆಯ್ತು, ಇವಳೇ ಇವಳನ್ನೇ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ.
ಅತ್ತಿರಿ ಮಾವರೆಲ್ಲ ಹೋಗ್ಯಾರ್ರಿ?
ಯಾಕಿವ, ಏನಾಗಬೇಕಾಗಿತ್ತು?
ಯಾಕಿಲ್ರಿ ಅತ್ತಿ, ಅದೇ ಚಾ ಮಾಡ್ಕೊಂಬರ ಕೇಳೀನ್ರಿ. ಅವರು ಚಾ ಬೇಕಂದ್ರು, ಅದಕ್ಕೆ ನಿಮಗೆ ಮಾವರಿಗೆ ಮತ್ತೆ ಅಷ್ಟರಿಗೂ ಕೂಡ ಒಮ್ಮೆ ಮಾಡಿಬಿಟ್ರೆ ಆಯ್ತಂತ ಕೇಳೀನ್ರಿ ಅತ್ತಿ.
ಹೌದನಾ, ನಿಮ್ಮ ಅವರ ವಾಕಿಂಗ್ ಹೋಗ್ಯಾರ, ಅವ್ರು ಬರ್ತಾರ, ನೀನ್ ಮಾಡಕ್ ಇಡು, ಅಷ್ಟೊತ್ತಿಗೆ ಅವ್ರು ಬರ್ತಾರ. ನಮ್ಗೊಂದ್ ಸ್ವಲ್ಪ ತಗೊಂಬಾವ, ನನಗೂ ಯಾಕೋ ಟೆನ್ಷನ್ ಮಾಡ್ಕೊಂಡ್ ಮಾಡ್ಕೊಂಡ ತಲೆ ಒಂದ್ ಸಾತಿ. ಇವತ್ತು ಸ್ವಲ್ಪ ದವಾಖಾನಿಗೆ ಹೋಗಿ ಬರೋಣ ಮೀನಾ.
ಯಾಕ್ರಿ ಅತ್ತಿ, ಏನಾಯ್ತ್ರಿ?
ಯಾಕೋ ಇವತ್ತು ತಲೆ ಭಾಳ ಸಾತಿ, ಸ್ವಲ್ಪ ಹೋಗಿ ದವಾಖಾನಿಗೆ ಹೋಗಿ ಬರೋಣ, ಬಿ ಪಿ ಹೆಂಗೈತಿ ಅಂತ ನೋಡ್ಕೊಂಡ್ ಬಂದ್ರಾಯ್ತು.
ನಿಮ್ಗೆ ಬಿ ಪಿ ಐತ್ರಿ ಅತ್ತಿ?
ಹ್ಞೂ, ಇವಾಗ ಸ್ವಲ್ಪ ಬಿ ಪಿ ಶುಗರ್ ಐತಿ, ಅದಕ್ಕೆ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರೋಣ. ನನಗೂ ಒಬ್ಬಾಕಿಗೆ ಆಗಂಗಿಲ್ಲ, ಆ, ಜಲ್ದಿ ಹೋಗಿ ಬರೋಣ.
ಆಯ್ತು ಅತ್ತಿ, ಬಡ ಬಡ ಅಡುಗೆ ಮಾಡಿ ಇಡ್ತೇನೆ ರೀ. ಅಡುಗೆ ಮಾಡಿ ಇಟ್ಟಾರ ಅಂದ್ರೆ ಹೋಗಿ ಬರೋಣ್ರಿ ಅತ್ತಿ.
ಹ್ಞೂ ಆಯ್ತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಆ, ದಾರಿ ತಪ್ಪಿದ ಮಗ ಸೀರಿಯಲ್ ಹೆಂಗೆ ಬರಾದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಸ್ಟೋರಿ ಬರ್ಬರ್ತಾ ಬರ್ಬರ್ತಾ ಭಾಳ ಮುಂದೆ ಟ್ವಿಸ್ಟ್ ಐತ್ರಿ. ನಿಮ್ಗೆ ನೋಡಾಕತ್ರ ಇನ್ನು ನೋಡಬೇಕು ಅಂತ ಅನಿಸತಿ, ಅಷ್ಟು ಚಂದ ಐತ್ರಿ ಸ್ಟೋರಿ. ಬರ್ಬರ್ತಾ ಭಾಳ ಚಂದ ಬರ್ತೈತಿ. ಆ, ಅಂದ್ರೆ ಇನ್ನು ಈ ಮನೆ ಬಿಟ್ಟು ಅವ್ರು ನೆಕ್ಸ್ಟ್ ಇನ್ನು ಹಳ್ಳಿ ಮನೆಗೆ ಹೋಗ್ತಾರ್ರಿ. ಹಳ್ಳಿ ಮನೆಗೆ ಹೋದ್ಮೇಲೆ ಅದು ಹೆಂಗಿರ್ತೈತಿ ಏನಿರ್ತೈತಿ ಅಂತ ಹೇಳಿ ಹಳ್ಳಿ ಜೀವನ ಹೆಂಗೆ ಅಡ್ಜಸ್ಟ್ ಮಾಡ್ಕೋತಾನ ತರುಣ್ ಅಂತ ಹೇಳಿ ನೀವು ನೋಡ್ಬೇಕಾಗ್ತತಿ. ಯಾಕಂದ್ರೆ ತರುಣ್ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇ ಆದರೂ ಕೂಡ ಅವರು ಟೆಂತ್ ಮುಗಿಸಿದಾದ್ಮೇಲೆ ಇಲ್ಲೇ ಬಂದು ಸೆಟ್ಲ್ ಆಗಿರ್ತಾರೆ.
ಅವರು ಇಲ್ಲಿ ಒಂದು ಹಾಸ್ಟೆಲಾಗ ಇದ್ಕೊಂಡ ಇಲ್ಲೇ ಎಲ್ಲ ದುಡ್ಕೊಂಡು ಮಾಡ್ಕೊಂಡು ಎಲ್ಲ ಇದೊಂದು ಮನೆನ ಕಟ್ಕೊಂಡಿರ್ತಾರೆ. ಇವಾಗ ಮತ್ತೆ ಅವ್ರಿಗೆ ಆ ಕಡೆ ಹೋಗಿ ಉಳಿಯೋದ್ರಿಂದ ಅವ್ರ ಜೀವನ ಹೆಂಗಿರ್ತೈತಿ, ಹೆಂಗೆ ಇರ್ತಾರೋ ಅನ್ನೋದನ್ನ ನೋಡ್ ನೋಡ್ಬೇಕಾಗ್ತತಿ. ಸ್ಟೋರಿ ಭಾಳ ಚಂದ ಬರ್ತೈತಿ ಮುಂದೆ ಬರ್ಬರ್ತಾ. ಎಲ್ಲರೂ ತಪ್ಪದೆ ನೋಡ್ರಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಹಿಂಗೆ ಎಲ್ಲರೂ ನೀವು ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಕೂಡ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡಬೇಕು ಅಂತ ಅನಿಸ್ತತಿ. ಇನ್ನೂ ಚಲೋ ಚಲೋ ಸ್ಟೋರಿ ನಿಮ್ಮ ಮುಂದೆ ತೊಗೊಂಬರ್ಬೇಕು ಅಂತ ಅನಿಸ್ತತಿ. ನೀ ನನಗೆ ಇವಾಗ ಎರಡು ದಿನ ವಿಡಿಯೋನ ಹಾಕೋಕ್ಕಾಗಿರ್ಲಿಲ್ಲ ರೀ, ಯಾಕಂದ್ರೆ ನನ್ನ ಮಗಗೆ ಸ್ವಲ್ಪ ಆ, ಜ್ವರ ಬಂದಿದ್ದು, ಹಾಗಾಗಿ ಎರಡು ದಿನ ವಿಡಿಯೋ ಮಾಡಿರಲಿಲ್ಲ. ಇವತ್ತಿಂದ ಮತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ವಿಡಿಯೋ ಹೆಂಗೆ ಬರತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಆ, ಆಯ್ತು, ಚಾ ಮಾಡಿ ಆಮೇಲೆ ಒಂದ್ ಸ್ವಲ್ಪ ಹಾಕಿ ಕೊಡು, ಆಮೇಲೆ ಬೇಕಿದ್ರೆ ಅಡಿಗೆ ಮಾಡುವಂತೆ.
ಆಯ್ತು ರೀ ಅತ್ತಿ.
ಅಲ್ಲ, ನಿಂಗೆಲ್ಲ ಅರ್ಬಿ ಪ್ಯಾಕ್ ಮಾಡಂದಿತ್ತಲ್ಲ, ಅರ್ಬಿ ಎಲ್ಲ ಪ್ಯಾಕ್ ಮಾಡ್ಕೊಂಡೆ ಇನ್ನ ಇಲ್ಲೇವ?
ಇನ್ನೂ ಇಲ್ರತಿ, ಮಾಡೇ ಇಲ್ಲ. ಮಾಡ್ಬೇಕನ್ನಿ ನಿನ್ನೆ ಒಡ್ಡಾಡ್ ಬಂದು ಬಂದು ಭಾಳ ಸುಸ್ತಾಗ್ಬಿಟ್ಟಿತ್ತು. ಕೈಕಾಲೆಲ್ಲ ಭಾಳ ಹರಿಯತ್ತಿದ್ದು, ಯಾಕೋ ತಲೆನೋಸೆ ವಾಂತಿ ಆದಂಗೆ ಆಗತೈತ್ರಿ. ಅದಕ್ಕೆ ನಾನು ಎಲ್ಲಿ ಬಿಡು ಸುಮ್ಮನೆ ಮಕ್ಕೊಂಡ್ರಾಯ್ತು ಅಂತೇಳಿ ಮಕ್ಕೊಂಡ್ಬಿಟ್ಟೇನ್ರತಿ. ಅದಕ್ಕೆ ಇವತ್ತೆಲ್ಲ ಮಾಡ್ತೇನೆ ತಗೋರಿ ಅತ್ತಿ. ದವಾಖಾನಿಗೆ ಹೋಗಿ ಬಂದ್ಮೇಲೆ ಅದಕ್ಕೆ ಕುಂತು ಬಿಡ್ತೇನೆ. ಅದಕ್ಕೆ ಅಡ್ಗೆ ಮಾಡಿಬಿಟ್ಟ ಹೋಗ್ಬಿಟ್ರ ಅಂತಂದು ಅನ್ಕೊಂಡೇನ್ರತಿ.
ಯಾಕೆ ಇದೆಲ್ಲ ಸ್ವಾಂತಿ ಆಗತ್ತಿತ್ತು? ಏನಾರ ನಮ್ಗೇನು ಚಲೋ ಸುದ್ದಿ ಕೊಡತ್ತೇನ ಮತ್ತೆ? ಖುಷಿ ಸುದ್ದಿ ಏನಾರ ಆಯ್ತಾ?
ಹಂಗೇನಿಲ್ರತಿ, ಅದು ಪಿತ್ತಾಗಿ ಅಡ್ಡಾಡಿ ಅಡ್ಡಾಡಿ ಗಾಡ್ಯಾಗ ಅಡ್ಡಾಡಿ ಅಡ್ಡಾಡಿ ಆಗಿರ್ಬೇಕ್ರತಿ.
ನಾನೇನೋ ಖುಷಿ ವಿಷಯ ಆಯ್ತಂತ ಅನ್ಕೊಂಡು ನೋಡವ್ವ. ನಮ್ಗೆ ಯಾವಾಗ ಒಂದ್ ಮೊಮ್ಮಗನ್ ಕೊಡ್ತಾರಿ, ನಾವು ಅದಕ್ಕೋಸ್ಕರನ ಕಾಯಕತ್ತವು. ಸ್ವಲ್ಪ ನಮಗೊಂದು ಮೊಮ್ಮಗನ್ ಕೊಡವ, ನಾವು ಆಟಾಡ್ಸ್ಕೊಂತ ಕಾಲಾರ ಕಳಿತವು. ಏನ ಯೋಚನೆ ಇದ್ರು ಅವ್ರು ನೋಡಿ ಎಲ್ಲ ಯೋಚನೆ ಎಲ್ಲ ಹೋಗ್ಬಿಡ್ತತಿ.
ಆಯ್ತು ರೀ ಅತ್ತಿ. ಅತ್ತಿ ನೋಡಿದ್ರೆ ಮಗು ಕೇಳಾಕತ್ತಾರು, ಇವ್ರು ನೋಡಿದ್ರೆ ನನ್ನ ಜೊತೆ ಸಂಸಾರನ ಮಾಡುವಾರು. ಸಂಸಾರ ಮಾಡ್ದ ಮಗು ಆಗಂದ್ರ ಹೆಂಗ ಆಗ್ತತಿ? ನಾನು ಏನು ಮಾಡಲಿ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗತ್ತೇನೂ ಇಲ್ಲ. ಇದನ್ನ ಯಾರ ಮುಂದೆ ಹೇಳಬೇಕು ನನ್ನ ಕಷ್ಟನ? ಆದ್ರೆ ಇವತ್ತು ನನಗೆ ಅವ್ರು I love you ಅಂದಿದ್ದು ಕೇಳಿ ನನಗೆ ಭಾಳ ಖುಷಿ ಆಯಿತು. ಅವ್ರ ಮನ್ಸಿನಾಗ ಪ್ರೀತಿ ಐತಿ, ಆದ್ರಿಂದ ತೋರಿಸ್ಕೋವಾರ ಅವ್ರು ನನ್ನ ಮುಂದೆ. ನನಗೆ I love you darling ಅಂತ ಅಂದಿದ್ದು ನೋಡಿ ಅಷ್ಟು ಖುಷಿ ಆಯ್ತು ಇವತ್ತಂತೂ. ಆ ಖುಷಿನ ನಾನು ಯಾವತ್ತೂ ಮರೆಯಲ್ಲ. ಇದು ನನಗೆ ಭಾಳ ಅಂದ್ರೆ ಭಾಳ ಸಂತೋಷ ಆಯಿತು. ಅವ್ರು ನನ್ನನ್ನು ಇಷ್ಟು ಪ್ರೀತಿ ಮಾಡ್ತಾರಂತೇಳಿ ನನಗಿದ ಫಸ್ಟ್ ಟೈಮೇ ಗೊತ್ತಾಗಿದ್ದು. ಇನ್ನು ಹೆಂಗಾದ್ರೂ ಮಾಡಿ ಸಂಸಾರ ಮಾಡಲೇಬೇಕು. ನಾವಿಬ್ರು ಒಂದಾದ್ರೆ ತಾನ ಅತ್ತಿ ಮಾವಗೂ ನಾವು ಆಟ ಆಡ್ಸಕ ಮೊಮ್ಮಕ್ಕಳನ್ನ ಕೊಡಾಕ. ಆ, ನೋಡ್ತೀನಿ ಅವ್ರನ್ನ ಕೇಳ್ತೀನಿ ಅವ್ರು ಏನಂತಾರ ಅಂತ ಹೇಳಿ. ಮೊದಲ ಇಲ್ಲಿಂದ ಅಲ್ಲಿಗೆ ಹೋಗುನು, ಅಲ್ಲಿಗೆ ಹೋದ್ಮ್ಯಾಗ ಅವ್ರು ಇನ್ನೂ ಸ್ವಲ್ಪ ಚಲೋ ಆಗಲಿ. ಅಲ್ಲಿಗೆ ಹೋಗ್ಕೊ ಅಂದಿದ್ದ ಸಾಕು ನನಗೆ I love you ಅಂತ ಹೇಳಿದ್ರು. ಇನ್ನು ನಾವು ಅಲ್ಲೇ ಹೋಗಿ ಉಳಿದ್ರೆ ನಮ್ಮ ಜೀವನ ಭಾಳ ಸುಖಕರವಾಗಿರ್ತೈತಿ ಅಂತ ನನಗೆ ಅನ್ಸಾತೈತಿ. ನೋಡ್ರಿ, ಅಲ್ಲಿ ಹೋದ್ಮೇಲೆ ನಮ್ಮ ಜೀವನ ಹೆಂಗಿರ್ತೈತಿ, ನಾವು ಹೆಂಗಿರ್ತೀವಿ ಗಂಡ ಹೆಂಡತಿ ಅಂತೇಳಿ ಗೊತ್ತಾಗ್ತೈತಿ. ಅಲ್ಲಿ ಸುದ್ದಿ ತೆಗೆದ್ರಣ ಇಷ್ಟೊಂದು ನಮ್ಮ ಜೀವನದಾಗ ಸರಿ ಹೋಗೋದು ಅಂದ್ಮ್ಯಾಗ ಇನ್ನು ಅಲ್ಲಿ ಹೋದ್ಮೇಲೂ ನಾವು ಚಂದ ಆಗ್ತಿರ್ಬೇಕು, ನನ್ನ ಗಂಡ ನನ್ನ ಭಾಳ ಪ್ರೀತಿ ಮಾಡ್ತಿರ್ಬೋದು ಅಂತ ಅನಿಸ್ತತಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗ್ತೈತಿ. ಅದಕ್ಕೆ ಅಲ್ಲಿ ನನಗೆ ಹೋಗ್ಬೇಕನ್ನೋ ಆಸೆ ಭಾಳ ಆಗ್ಬಿಡ್ತಿ ಇವಾಗಂತೂ. ಅಯ್ಯೋ, ಹಂಗೆ ನಿಂತು ಬಿಟ್ಟನ್ ಮಾತಾಡ್ಕೊಂತ. ಅತ್ತಿ ನೋಡ್ರಿ ದವಾಖಾನಿಗೆ ಹೋಗೋಣಂದಾರು, ಬಂದೆಲ್ಲ ಇನ್ನ ಮತ್ತೆ ಬಟ್ಟೆ ಎಲ್ಲ ಕಟ್ಟಿಟ್ಕೋಬೇಕು, ಎಲ್ಲ ಬ್ಯಾಗ್ನಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು, ಒಲಿ ಅದು ಎಲ್ಲ ಅಲ್ಲೇ ಅದಾವಂತ ಸುಮ್ಮನೆ ಇವೆಲ್ಲ ಏನು ಒಯ್ಯೋದು ಬೇಡ. ಆ ಮನೆ ಹೆಂಗೈತೆ ನೋಡು ಆಸೆ ಆಗೈತಿ. ಆ, ಹೋದ್ರೆ ಆಯ್ತು ಜಲ್ದಿ ಜಲ್ದಿ. ದವಾಖಾನಿಗೆ ಬೇರೆ ಹೋಗೋಣಂದಾರು, ಶುಗರ್ ಬಿ ಪಿ ಚೆಕ್ ಮಾಡ್ಸ್ಕೊಂಬರೋಣಂದಾರು, ಅವನಟ್ ಹೋಗಿ ಚೆಕ್ ಮಾಡ್ಸ್ಕೊಂಬಂದ್ರಾಯ್ತು. ಏನು ಮಾಡಿ ಇವಾಗ ಚಾ ಅಲ್ಲ ಅದು ನೆನಪು ಬರೋದು. ನನ್ನ ಗಂಡ I love you ಅಂದಿದ್ದು ಅಷ್ಟೇ. ಏನು ಹೇಳ್ತಾರೋ ಯಾರು ಏನು ಹೇಳ್ತಾರೋ ಅನ್ನೋದು ಗೊತ್ತಾಗವತ್ತು, ಏನು ಮಾತಾಡ್ತೀನಿ ಅನ್ನೋದು ಗೊತ್ತಾಗವಲ್ತು ನನಗೆ. <laughs> ಭಾಳ ಖುಷಿ ಆಗ್ಬಿಟ್ಟತಿ ಅಮ್ಮ. ಇವತ್ತು ನನಗೆ ಅಷ್ಟು ಖುಷಿ ಆಗೈತಿ ಅಮ್ಮ, ನಿನ್ನ ಜೊತೆ ಮಾತಾಡಬೇಕು ಅಂತ ಅನ್ಸಾಯ್ತಮ್ಮ ನನಗೆ.